ನೋಡಿ ಫ್ರೆಂಡ್ಸ್, ನಾನಿವಾಗ ಅಲ್ಲಿ ಅವರೆಕಾಯಿ ಸುಳಿತಾ ಇದ್ದೀನಿ. ಕಾಳು ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಇರಬೇಕು ಇದ್ಕಿದ ಬೇಳೆ ಸಾರಿಗೆ, ಚೆನ್ನಾಗಿರುತ್ತೆ. ಹುಳ ಇದೆ, ಹುಳ ಇದ್ದರೆ ಈ ಥರ ನೀರಿಟ್ಕೊಬೇಕು. ಅವರೆಕಾಯಿ ಸುಳಿವಾಗ ಈ ಥರ ನೀರಿಟ್ಕೊಂಡು ಸಿಕ್ಕೋ ಹುಳ ಎಲ್ಲ ಈ ಥರ ನೀರಿಗೆ ಹಾಕಬೇಕು ಫ್ರೆಂಡ್ಸ್. ಇಲ್ಲ ಅಂದರೆ ಅದು ಎಲ್ಲಾದರೂ ಮೇಲೆ ಹರ್ಕೊಂಡು ಬಂದು ಕಿವಿಗೆ ಹೋಗ್ಬಿಡುತ್ತೆ ಅಂತ ಟೆನ್ಷನ್. ಅದಕ್ಕೆ ನೀರಿಟ್ಕೊಂಡು ಯಾವಾಗ ಹಾಕ್ತೀನಿ. ಇಲ್ಲೊಂದು ಕೆ ಜಿ ಇದೆ, ಅಲ್ಲಿ ನೋಡಿ, ಅಲ್ಲಿ ಇನ್ನೂ ಒಂದು ಅದೊಂದು ಕೆ ಜಿ ಅದೊಂದು ಕೆ ಜಿ, ಇನ್ನೂ ಎರಡು ಕೆ ಜಿ ಇದೆ. ಇವತ್ತು ಮೂರು ಕೆ ಜಿ ಅವರೆಕಾಯಿ ತಂದಿದ್ದೀನಿ. ಅದೆರಡು ಕೆ ಜಿ, ಇಲ್ಲೊಂದು ಕೆ ಜಿ, ಮೂರು ಕೆ ಜಿ ಅವರೆಕಾಯಿಯಲ್ಲಿ ಇವಾಗ ನಾನೊಂದು ಕೆ ಜಿ ಸುಳಿತಾ ಇದ್ದೀನಿ, ಅವರಿಬ್ಬರು ಒಂದೊಂದು ಕೆ ಜಿ ಸುಳಿಬೇಕಲ್ವಾ ಚಿನ್ನು? ಬಾ, ದೇವ್ರ ಮನೆ ಲೈಟ್ ಹಾಕು. ಹಂಗೆ ಚುರ್ಮುರಿ ತಗೊಂಡು ಬಂದಿದ್ದೆ ನೋಡಿ. ಚುರ್ಮುರಿ ನನ್ನ ಫೇವ್ರೆಟ್ ಚುರ್ಮುರಿ ತೊಗೊಂಬಂದಿದ್ದೆ. ನಾನು ತಿಂದಾಯಿತು, ನನ್ನ ಮಗನೂ ತಿಂದಾಯಿತು. ಇದು ನನ್ನ ಮಗಳದ್ದು, ಅವಳು ಟ್ಯೂಷನ್ಗೆ ಹೋಗಿದ್ದಾಳೆ. ಅವಳು ಬಂದಮೇಲೆ ಅವಳು ತಿನ್ನೋದು. ಪ ಕೋಲ್ಡ್ ಆಗ್ಬಿಟ್ಟೈತೆ ಫುಲ್ಲು, ಕಫ, ಉಸಿರಾಡೋಕ್ಕಾಗ್ತಾ ಇಲ್ಲ. ಕದಾಕು ಬಾ, ಚಳಿ. ಏನಾದರೂ ಹೇಳಿದ್ರೆ ಒಂದೇ ಮಾಡ್ಬಿಟ್ಟು ಹೋಗ್ಬಿಟ್ಟು ಕುತ್ಕೊಳ್ಳೋದು. ಹಾಕೋ. ಇವಾಗ ಅವರೆಕಾಯಿ ಸುಳಿಬೇಕು ಫ್ರೆಂಡ್ಸ್, ಪಟ ಪಟ ಅಂತ ಅವರೆಕಾಯಿನ ಸುಳಿಬೇಕು.
ಈ ಥರ ಹಾಕಿದ್ರೆ.
ನಾನು ಹಂಗೆ ಹಾಕೋದು, ಮರ ತಂದು ಕೊಟ್ರೆ ಮರಕ್ಕೆ ಹಾಕ್ತೀನಿ. ಅಪ್ಪ ಎಷ್ಟು ಧೂಳು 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 ಅಂದರೆ ಆಚೆಗಡೆ ಸಖತ್ತು ಧೂಳು. ಇವಾಗ ಅವರೆಕಾಯಿನ ಪಟ್ ಪಟ ಅಂತ ಬೇಗ ಬೇಗ ಅವರೆಕಾಯಿನ ಸುಳಿಬೇಕು ಫ್ರೆಂಡ್ಸ್. ಯಾವಾಗ ಸುಳಿಯೋದು? ಆಮೇಲೆ ನಾನೊಂದು ಬುಕ್ ತರಿಸಿದ್ದೀನಿ, ಆಮೇಲೆ ತೋರಿಸ್ತೀನಿ ನಿಮಗೆ. ತೋರಿಸ್ಲಾ ಬೇಡವಾ? ಕೋಲ್ಡ್ ಆಗಿಬಿಟ್ಟೈತೆ. ಸಾಯಂಕಾಲ ಆದರೆ ಸಾಕು, ಫುಲ್ ಮೂಗ್ ಬ್ಲಾಕ್ ಆಗಿಬಿಡುತ್ತೆ. ಬೆಳಿಗ್ಗೆ ಹೆಂಗೋ ಹಂಗಿರುತ್ತೆ. ಇವತ್ತು ಬೆಳಿಗ್ಗೆ ಏನು ಅಡುಗೆ ಮಾಡಿಲ್ಲ. ನಿನ್ನೆ ಗೋರಿಕಾಯಿ ಬಸ್ಸಾರು ಮಾಡಿದ್ನಲ್ಲ, ಅದೇ ಸಾರಿತ್ತು. ಅದೇ ಸಾರಲ್ಲೇ ಇವತ್ತು ಬೆಳಿಗ್ಗೆ ಮುದ್ದೆ ಅನ್ನ ಮಾಡಿ ತಿಂದಿದ್ದು. ಅದಕ್ಕೆ ಇವಾಗ ಚುರುಮುರಿ, ಮಧ್ಯಾಹ್ನ ಊಟ ಮಾಡಿಲ್ಲ, ಚುರುಮುರಿ ತಗೊಂಡು ಬಂದೆ. ಚುರುಮುರಿ ತಿಂದು ಇವಾಗ ಅವರೆಕಾಯಿ ಸುಳಿತಾ ಇದ್ದೀನಿ. ಇದನ್ನು ಸುಳಿದ್ಬಿಟ್ಟು ನೆನೆಸ್ಬಿಟ್ಟು ಆಮೇಲೆ ಇತ್ತಕ್ಬೇಕು. ಇದ್ಕಿದ ಬೇಳೆ ಪಲಾವ್ ಮಾಡಿದ್ನಲ್ಲ, ಅದನ್ನು ಮಾಡೋಣ ಅಂತ. ಸಖತ್ತಾಗಿ ಇದ್ಕಿದ ಬೇಳೆ ಸಾರಿಗಿಂತ ಇದ್ಕಿದ ಬೇಳೆ ಪಲಾವೇ ಚೆನ್ನಾಗಿತ್ತಲ್ವ ಚಿನ್ನು? ಅದೇ ಮಾಡೋಣ ಅಂತ.
ಸಖತ್ತಾಗಿರುತ್ತೆ.
ಮಶ್ರೂಮು.
ನೀನು ಸುಮ್ಮನೆ ಇರೋ. ಮಶ್ರೂಮ್ ಬೇರೆ ಇದೆ ಫ್ರಿಜ್ಜಲ್ಲಿ, ಅದನ್ನು ಮಾಡಬೇಕು. ಮಶ್ರೂಮ್ ಕಬಾಬ್ ಮಾಡೋಕ್ಕೆ ತಂದ್ಬಿಟ್ಟು ಮಾಡೇ ಇಲ್ಲ. ಅದನ್ನು ಯಾವಾಗ ಮಾಡೋದು? ಏನು ಅಪ್ಪ ಬಟ್ಟೆ ಒಗಿ ಅಂತಲ್ಲ, ಒಗ್ದ?
ಹ್ಞೂ
ಹಾಂ, ಏಯ್ ನಿಜ ಹೇಳೋ,
ಹ್ಞೂ ಹೌದು,
ನಿಂದು ನೆನ್ಸಿಟ್ಟಿದ್ದಲ್ಲ ಅದು?
ಅದು ಹೌದಾಯ್ತು.
ಬಟ್ಟೆ ಒಣಗಿರ್ತಾವ, ಎತ್ಕೋ ಹೋಗು.
ಬೇಡ, ಆಮೇಲೆ.
ಏನು ಆಮೇಲೆ? ಇವಾಗ ಏನು ಕೆಲಸ ಐತೆ ನಿನಗೆ?
ಇನ್ನೂ ಒಣಗಲಿ, ಕಮ್ಮಿ ಒಣಗಿಲ್ಲ.
ಒಣಗಿರೋ ಸಾಕು ಬೆಳಗಿಂದ, ಇನ್ನೊಂದು ಟ್ರಿಪ್ ಹಾಕಣ.
ಹ್ಞೂ
ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬೇಕು ಫ್ರೆಂಡ್ಸ್. ನಿನ್ನೆ ಒಂದು ಟ್ರಿಪ್ ಹಾಕಿದ್ದು, ಇನ್ನೂ ಒಂದು ಟ್ರಿಪ್ ಇದೆ. ಹೋಗು,
ಹ್ಞೂ.
ಸಾಕು ಒಣಗಿರೋದು. ಅವರೆಕಾಯಿ ಸುಳಿಯೋಕೆ ಆಗ್ತಾ ಇಲ್ಲ, ಉಸಿರಾಡೋಕೆ ಆಗ್ತಾ ಇಲ್ಲ. ಪಾ ಕೋಲ್ಡ್ ಆಗಿಬಿಟ್ರೆ ನನಗಂತೂ ತಲೆ ಎಲ್ಲ ನೋವು ಬರುತ್ತೆ. ಅರ್ಜೆಂಟ್ಗೆ ರಸಮ್ ಮಾಡಿ ಸ್ವಲ್ಪ ಮಾಡಿದೆ, ಸ್ವಲ್ಪ ಜಾಸ್ತಿ ಮಾಡಿದರೆ ಇವತ್ತೆಲ್ಲ ಅದರಲ್ಲೇ ತಿನ್ಬೋದಾಯ್ತು. ನಾನು ಅರ್ಜೆಂಟ್ಗೆ ಮಾಡಿದೆ, ಸ್ವಲ್ಪ ಮಾಡಿದೆ, ಒಂದೇ ಟೈಮ್ಗೆ ಆಗೋಯ್ತದು. ಇವತ್ತು ಆ ಥರನೇ ತಿಂದಿದ್ರೆ ಸ್ವಲ್ಪ ಕೋಲ್ಡ್ ಕಮ್ಮಿ ಆಗ್ತಾಯಿತ್ತು. ನನ್ನ ಮಗಳು ಬಂದರೆ ಬಿಸಿ ಬಿಸಿ ಹಾಲು ಕಾಯಿಸ್ಕೊಂಡು ಕುಡಿಬೇಕು. ಓಕೆ ಫ್ರೆಂಡ್ಸ್, ಇದೆಲ್ಲ ಬೇಗ ಬೇಗ ಸುಳಿದ್ಬಿಟ್ಟು ಇವತ್ತಂತೂ ಮಾಡಲ್ಲ, ಇವತ್ತಂತೂ ಮಾಡಲ್ಲ. ಇದನ್ನು ಸುಳಿಯೋಕ್ಕೆ ಇವತ್ತು ಫುಲ್ ಡೇ ಇದನ್ನು ಸುಳಿಬೇಕು. ಆಮೇಲೆ ಇದನ್ನು ನೆನೆಸ್ಬಿಟ್ಟು ನಾಳೆ ಇತ್ತಕ್ಬಿಟ್ಟು, ಇಲ್ಲ ಇವತ್ತು ಇತ್ತಕ್ಬಿಟ್ಟು ಆಮೇಲೆ ಮಾಡೋದು. ಇವತ್ತೊಂದು ದಿವ್ಸಕ್ಕಾಗಲ್ಲ ಇದು.
ಓಕೆ ಫ್ರೆಂಡ್ಸ್, ನಾನು ನಿಮಗೆ ಆಮೇಲೆ ಸಿಗ್ತೀನಿ. ನೈಟ್ಗೆ ಏನು ಅಡುಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಬಸ್ಸಾರಿಲ್ಲ, ಆಗೋಯ್ತು, ಬೆಳಗ್ಗೆಗಷ್ಟೇ ಆಯ್ತು. ಬ್ರೊಕೋಲಿ ಐತೆ, ಬ್ರಾಕ್ಲಿ ಐತೆ, ಅದನ್ನು ಫ್ರೈ ಮಾಡೋಣ. ಅವತ್ತು ಮಾಡಿದ್ದು ನನ್ನ ಮಕ್ಕಳು ತಿಂದಿಲ್ಲ, ಯಾಕೆಂದರೆ ಅದನ್ನು ಅವ್ರು ನೋಡೇ ಇಲ್ಲ, ಇವತ್ತೇ ಫಸ್ಟ್ ನೋಡಿರೋದು. ಆದರೆ ಚೆನ್ನಾಗಾಗಿತ್ತು, ಎಷ್ಟು ಚೆನ್ನಾಗಾಗಿತ್ತು. ಅದು ಮಾಡಬೇಕು, ಇಲ್ಲಾಂದರೆ ಹೆಂಗೂ ಅವರೆಕಾಯಿ ಮೂರು ಕೆ ಜಿ ಇದೆಯಲ್ಲ, ಅದರಲ್ಲಿ ಈ ಒಂದು ಕೆ ಜಿನ ಸಾರು ಮಾಡೋದು. ಆದರೆ ಇದು ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡ ಕಾಳು, ಸಿಕ್ಕಿದ ಬೆಳೆನೇ ಚೆನ್ನಾಗಿರುತ್ತೆ. ಐವತ್ತು ರೂಪಾಯಿ ಕೆ ಜಿ ಅವರೆಕಾಯಿ ಫ್ರೆಂಡ್ಸ್. ಇವಾಗ ಸಂಕ್ರಾಂತಿ ಹಬ್ಬದಲ್ಲಿ ಈ ಮೂರು ಕೆ ಜಿ ಅವರೆಕಾಯಿಗೆ ಮುನ್ನೂರು ರೂಪಾಯಿ ಕೊಟ್ಟಿದ್ದೆ. ಇವಾಗ ನೋಡಿ ಐವತ್ತು ರೂಪಾಯಿ ಕೆ ಜಿ. ಅಯ್ಯೋ ಅಯ್ಯಪ್ಪ. ಓಕೆ ಫ್ರೆಂಡ್ಸ್, ನಿಮ್ಗೆ ಆಮೇಲೆ ಸಿಗ್ತೀನಿ ನಾನು.
ಹೊಸ ಟೇಸ್ಟ್
ನೋಡಿ ಫ್ರೆಂಡ್ಸ್, ನನ್ನ ಮಗ ಮಾಡಿರೋದು ಸಾರು ಇವತ್ತು.
ಮಾ ನಿನಗೆ
ಆಲೂಗಡ್ಡೆ ಬೇಳೆ ಸಾರು ಮಾಡಿ ಅನ್ನ ಮಾಡಿದ್ದಾನೆ.
ಒಂದು ಹೊಸ ಟೇಸ್ಟ್ ಹೆಂಗೈತೆ ಅಂತ ಅವ್ನು ಕೊಡ್ಲೇ ಇಲ್ಲ. ಕಚ್ಚೆ ಕಚ್ಚೆ ಬಿಟ್ಟ ತಗೊಳಮ್ಮ.
ಕೊಡೋ ನನಗೆ ಚಾಕ್ಲೇಟು. ಯಾಕೆ ಹಂಗ್ ಮಾಡಿದ್ಯಾ ಚಾಕ್ಲೇಟು? ನನಗೆ ಕೊಡ್ಲಿಲ್ಲ ಟೇಸ್ಟ್ಗೆ.
ನಿಂದು ಉಂಡಾದ್ಮೇಲೆ ಕೊಡ್ತೀನಿ ಅಂದಲ್ಲ,
ಇಂಥ ತಗೊಂಬದು.
ಯಾನ್ ಉಂಡಾದ್ಮೇಲೆ ನಿನಗೆ ಕೊಡ್ತೀನಿ ಅಂದ ನಾನು.
ಉಂಡಾದ್ಮೇಲೆ ತಿಂತೀನಿ ಅಂದಲ್ಲ,
ಅದಕ್ಕೆ ನೀನು ಉಂಡ್ ತಿನ್ಕೊಂಡು ಎಂಜಿಲ್ ಮಾಡಿರೋದನ್ನ ಲಾಸ್ಟ್ ಕೊಡ್ತೀಯಾ?
ಇಲ್ಲಿಲ್ವಾ ಎಷ್ಟೊಂದು?
ನೀನ್ ಕೆಳಗಡೆದು ಮಡಗು ನನಗೆ.
ಹ್ಮ್
ಇವಾಗ ಊಟ ತಿನ್ಬೇಕು ಫ್ರೆಂಡ್ಸ್, ಆರೂವರೆ ಟೈಮ್ ಇವಾಗ.
ಹ್ಮ್
ಅದ್ರಾಗೆ ಇರಲಿ, ಉಂಡಾದ್ಮೇಲೆ ತಿನ್.
ನಿನಗೆ ಮಾತ್ರ ಅದು.
ಅದು ಇದು ಒಂದೇ, ಅದ್ರೊಳಗಡೆ.
ಕಲ್ಲಂಗಡಿ ಹಣ್ಣು ತಿಂತಾ ಇದ್ದೀನಿ ಫ್ರೆಂಡ್ಸ್. ನೆನ್ನೆ ತಂದಿದ್ದು, ನೆನ್ನೆ ತಿನ್ನಲಿಲ್ಲ, ಇವತ್ತು ತಿಂತಾ ಇದ್ದೀನಿ. ಇನ್ನು ಅವರೆಕಾಯಿ ಸುಳಿಬೇಕು. ಒಂದು ಕೆ ಜಿ ಸುಳಿದೆ, ಇನ್ನು ಎರಡು ಕೆ ಜಿ ಐತೆ ಸುಳಿಯೋಕ್ಕೆ. ಯಾವಾಗ ಸುಳಿಯೋದು? ಇವಾಗ ಸುಳಿಯೋಣ ಅಂತ ತಗೊಂಡಿದ್ದೀನಿ. ಹೆಂಗೂ ಇವತ್ತು ಅಡುಗೆ ಇಲ್ವಲ್ಲ, ನನ್ನ ಮಗ ಅಡುಗೆ ಮಾಡಿದ್ದಾನಲ್ಲ, ಅದಕ್ಕೆ ಇವಾಗ ಅವರೆಕಾಯಿ ಸುಳಿಯೋದು.
ಸಿ ಬಂತಾ
ಏನು?
ಬಂತಾ ಸರ್ಚ್ ಮಾಡ್ತಾ ಇದೆಯಲ್ಲ,
ಏನು? ಹಾರ್ಪಿಕ್ ಬರ್ತೈತೆ.
ಎಲ್ಲೂ ಸಿಕ್ಕಲ್ಲ,
ಆ್ಯಸಿಡ್ ಅಂತ ಇದ್ರ ಮೇಲೆ ಇರೋದು ಟಾಯ್ಲೆಟ್ ಬೌಲ್ ಕ್ಲೀನರ್ ಅಂತ.
ಕೊಡಿಲ್ಲದು.
ಬೌಲು
ಅದೇ ಬಾತ್ರೂಮ್ ತೊಳೆದ.
ಎಲ್ಲಿ ಬೌಲ್ ಎಲ್ಲೈತ, ಬಟ್ಲೆಲ್ಲೈತಲ್ಲಿ.
ನೋಡಿ ಫ್ರೆಂಡ್ಸ್, ಬಾತ್ರೂಮ್ ತೊಳೆಯೋಕ್ಕೆ ನಾನು ಯೂಸ್ ಮಾಡೋದು, ಟಾಯ್ಲೆಟ್ ತೊಳೆಯೋಕ್ಕೆ ನಾನು ಯೂಸ್ ಮಾಡೋದು ಇದೆ ಆ್ಯಸಿಡ್. ಇದು ಆ್ಯಸಿಡ್ ಇದು ತಗೋ. ಯಾವಾಗಲೂ ಒಂದು ಟಂಪೋದಲ್ಲಿ ಬರ್ತಾರೆ, ಫ್ಯಾಕ್ಟ್ರಿಯಿಂದ ನೇರ ಮಾರಾಟ ಅಂತ. ಅದರಲ್ಲಿ ಆ್ಯಸಿಡ್ ಅದು ಸಖತ್ತಾಗೈತೆ. ಬಾತ್ರೂಮ್ಗೆಲ್ಲ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಆಮೇಲೆ ಹೋಗಿ ಬೇ ಉಜ್ಜಿದ್ರೆ ಬೇಗ ಹೋಗುತ್ತೆ ಕೊಳೆ. ಏನು ಕೊಳೆ ಇದ್ರೂ ಎಷ್ಟು ನೀಟಾಗ್ಬಿಡ್ತೈತೆ. ಆದರೆ ಇವಾಗ ಅವ್ರು ಯಾಕೋ ಬರ್ತಾನೆ ಇಲ್ಲ. ವಾರಕ್ಕೊಂದು ದಿವಸ ಬರ್ತಾಯಿದ್ರು, ವಾರಕ್ಕೊಂದು ದಿವಸ ಬರ್ತಾಯಿದ್ರು ಫ್ಯಾಕ್ಟ್ರಿಯಿಂದ ನೇರ ಮಾರಾಟ ಅಂತ. ಅದ್ಯಾಕೋ ಇವಾಗ ಆಗಲೇ ಒಂದು ತಿಂಗಳು ಮೇಲಾಯಿತು, ಬರ್ತಾನೇ ಇಲ್ಲ. ಅದಕ್ಕೆ ನಾವು ಆನ್ಲೈನಲ್ಲಿ ಏನಾದರೂ ಸಿಗುತ್ತಾ ಅಂತ ಹುಡುಕ್ತಾ ಇದ್ದೀವಿ. ಬಾತ್ರೂಮ್ ತೊಳೆಯೋಕ್ಕೆ ನಾನು ಹಾರ್ಪಿಕ್ ತಂದಾಯಿತು, ಆಮೇಲೆ ಡೊಮೆಕ್ಸ್ ತಂದಾಯಿತು, ಎಲ್ಲ ಫ್ಲಿಪ್ಕಾರ್ಟ್ ಅವ್ರದ್ದು ತಂದಾಯಿತು. ಯಾವುದು ನೀಟಾಗಲ್ಲ, ಸುಮ್ಮನೆ ಒಂದು ಸ್ಮೆಲ್ ಇರುತ್ತೆ ಅಷ್ಟೇ, ಯಾವುದು ನೀಟಾಗಲ್ಲ, ಕ್ಲೀನಾಗಿ ಹೋಗೋದೇ ಇಲ್ಲ. ಆಮೇಲೆ ಅದನ್ನ ಹಾಕಿದ್ರು ನಾವೇ ಉಜ್ಜಿ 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 ಕೈ ಕಾಲೆಲ್ಲ ಬಿದ್ದೋತವೆ. ಅದಕ್ಕೆ ಇದು ಫ್ಯಾಕ್ಟ್ರಿಯಿಂದ ನೇರ ಮಾರಾಟ ಅಂತ ಒಂದು ಟಂಪೋ ಬರುತ್ತೆ. ಅದರಲ್ಲಿ ಮಾಪ್ಗಳು, ಪರ್ಕೆ, ಆಮೇಲೆ ಬ್ರಷ್ಷು, ಆಮೇಲೆ ಮ್ಯಾಟ್ಗಳು, ಬಕೆಟ್ಗಳು, ಜಗ್ಗು, ಮೊರ ಈ ಥರ ಎಲ್ಲ ಮಾರ್ಕೊಂಬರ್ತಾರೆ. ಅವ್ರ ಹತ್ರನೇ ನಾನು ಯಾವಾಗಲೂ ಇದು ಆಸಿಡ್ ತೊಗೊಂಬರೋದು ಬಾತ್ರೂಮ್ ತೊಳೆಯೋಕ್ಕೆ. ಸುಮ್ಮನೆ ಎಲ್ಲ ಕಡೆ ಹಿಂಗೆ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಆಮೇಲೆ ಸುಮ್ಮನೆ ನೀರು ಹಾಕ್ಕೊಂಡು ಹಿಂಗೆ ಹಿಂಗೆ ಗುಡಿಸ್ಬಿಟ್ರು ಎಷ್ಟು ನೀಟಾಗ್ಬಿಡುತ್ತೆ. ಯಾಕೋ ಗೊತ್ತಿಲ್ಲ, ಅವ್ರು ಬರೋದೇ ನಿಲ್ಲಿಸ್ಬಿಟ್ಟಿದ್ದಾರೆ. ಅದಕ್ಕೆ ಬೇರೆ ನನ್ನೇನು ಆಗೋಯ್ತು ಇವಾಗ ತೋರ್ಸಿದ್ನಲ್ಲ ಅಷ್ಟೇ ಇರೋದು. ಅದಕ್ಕೆ ಬೇರೆ ಕಡೆ ಸಿಗುತ್ತಾ ಅಂತ ಹುಡುಕ್ತಾ ಇದ್ದೀವಿ. ತಾಚಿಂಟು ಇಲ್ಲೊಂದು ಎರಡು ಪೀಸ್ ಐತೆ.
ಬೇಡ.
ಇವಾಗ ಅವರೆಕಾಯಿ ಸುಳಿಬೇಕು. ಕೋಲ್ಡ್ ಆಗ್ಬಿಟ್ಟು ಏನು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್, ತಲೆನೇ ಕೆಟ್ಟೋಗೈತೆ ನಂದು. ಇವಾಗ ಉಸಿರಾಡೋಕ್ಕೆ ಹತ್ತಿರಲಿಲ್ಲ, ಡ್ರಾಪ್ಸ್ ಬಿಟ್ಕೊಂಡೆ ನೋಡಿ, ಡ್ರಾಪ್ಸ್ ಬಿಟ್ಕೊಂಡೆ, ಅದು ಬೇರೆ ಖಾಲಿ ಆಯಿತು ಇವಾಗ. ಇಲ್ಲ, ಅದು ಒಂಚೂರೇ ಇರೋದು. ತುಟಿ ಎಲ್ಲ ನೋಡಿ ಹೆಂಗೆ ಡ್ರೈ ಆಗಿಬಿಟ್ಟೈತೆ, ಮೂಗಲ್ಲಿ ಉಸಿರಾಡೋಕ್ಕಾಗ್ದಿಲ್ಲ. ಆ ಡ್ರಾಪ್ಸ್ ಬಿಟ್ಕೊಂಡ್ರೆ ಸ್ವಲ್ಪ ಉಸಿರಾಡ್ಬೋದು, ಆದರೆ ತಲೆನೋವು ಬರುತ್ತೆ ಅದು ಬಿಟ್ಕೊಂಡ್ರೆ. ಬಿಟ್ಕೊಳ್ಳಿಲ್ಲ ಅಂದ್ರೂ ಉಸಿರಾಡೋಕ್ಕಾಗಲ್ಲ. ಇವಾಗ ಬೇಗ ಬೇಗ ಅವರೆಕಾಯಿ ಸುಳಿತೀನಿ ಫ್ರೆಂಡ್ಸ್ ನಾನು. ಅಯ್ಯಪ್ಪ ನೋಡಿ, ಇಲ್ಲೊಂದು ಕವರ್ ಐತೆ, ಅಲ್ಲೊಂದು ಕವರ್ ಐತೆ, ಎಲ್ಲ ಮೂರೂ ಸುಳಿದು ಒಂದೇ ಸತಿ ನೆನ್ಸೋಣ ಅಂತೇಳಿ ನೆನ್ನೆ ಸುಳಿದಿದ್ದನ್ನ ಫ್ರಿಜ್ಗಿಟ್ಟಿದ್ದೀನಿ. ಇವಾಗ ಇದು ಸುಳಿಬೇಕು. ಅಯ್ಯಯ್ಯೋ ಅಯ್ಯೋ, ನನ್ನ ಫೋನ್ ಬರೀ ಬೀಳೋದೇ ಆಯಿತು ಕೆಲಸ. ಟ್ರೈಪೋಡ್ ತಗೊಂಡು ಎಷ್ಟು ಕೆಲಸ ಮಾಡ್ತೀನಿ. ಟ್ರೈಪೋಡ್ ತಗೊಂಡಿದ್ರು ಇಷ್ಟು ಅವತಾರ ನಂದು.
ನನಗೊಂದು ಕೊಡು,
ಆ
ನನಗೊಂದು ಕೊಡು.
ಹ್ಞೂ ಕೊಡ್ತಾರೆ ನಿನಗೆ. ಅದನ್ನ ಎತ್ಕೊಂಡವ್ರು ಯಾರು ಅಂತ ಅದನ್ನ ಎತ್ಕೊಂಡು ಅದಕ್ಕೆ ಫೋನ್ ಹಾಕಿ ತಿರ್ಗಾ ತೆಗಿಯೋದು ಇದೆಲ್ಲ ಕಷ್ಟ ಅಂತ ಇಷ್ಟು ಕಷ್ಟಪಡೋದು ಅಲ್ಲಿ ಇಲ್ಲಿ ಇಕ್ಕೊಂಡು.
ಇವತ್ತಾದರೂ ಮಿಷಿನ್ಗೆ ಇನ್ನೆರಡು ಬಟ್ಟೆ ಹಾಕ್ಬೋದಿತ್ತಲ್ಲ ಚಿನ್ನು. ಆಲೆ ಒಣಗೋಗೈತೆ ಅವರೆಕಾಯಿ. ಮೊದಲೇ ನೆಗಡಿ ಆಗೈತೆ, ಇವಾಗ ಕಲ್ಲಂಗಡಿ ಹಣ್ಣು ಬೇರೆ ತಿಂದಿದ್ದೀನಿ. ಅದು ಫ್ರಿಜ್ಜಲ್ಲಿ ಇದ್ದಿದ್ದು ತಣ್ಣ ತಣ್ಣಗೆ ತಿಂದಿದ್ದೀನಿ. ಯಪ್ಪ, ತಿರ್ಗಾ ಮೂಗು ಬ್ಲಾಕ್ ಆಗುತ್ತಿರ್ಬೇಕು.
ಬಂದೈತಿರ್ಬೇಕು ಇವಾಗ.
ಇವಾಗ ಎಲ್ಲಿಗೆ
ಮೇಲೆ ಸಾಮಾನು ಸಾಕಿದೆ.
ಮ್ಯಾಲಿಂದನೇ ಎಳೆದು ಬಿಡ್ತಾ.
ಯಾರು ಒಳಗಡೆ ಎಳೆಯಕ್ಕೆ ಸಾಧ್ಯ?
ಈಗ ಪಕ್ಕದ ಮನೆ ಐತಲ್ಲ, ಇಲ್ಲಿ ಪಕ್ಕ ಯಾರ್ದೈತೆ ಹೇಳೋ, ಅಯ್ಯೋರ್ದೈತಲ್ಲ, ಆ ಮನೆ ಪಕ್ಕ ಒಂದೈತೆ ನೋಡು. ಆ ಮೋಲ್ಡ್ ಮೇಲೆ ಏನೇ ಸೌಂಡ್ ಆದರೂ ನಮ್ಮ ಮೋಲ್ಡ್ ಮೇಲೆ ಆದಂಗೆ ಕೇಳಿಸ್ತದೆ. ಏಕೆಂದರೆ ಅವ್ರ ಮೋಲ್ಡು ನಮ್ಮ ಮೋಲ್ಡು ಒಂದೇ ಸಮ ಇರೋದು. ಅಯ್ಯೋರ್ದು ಒಂಚೂರು ಮ್ಯಾಕೈತೆ. ಇದೆಲ್ಲ ಕೆಲಸ ಯಾರು ಕಂಡುಹಿಡಿದ್ರು? ಛೆ, ಸುಳಿಬೇಕು, ನೆನೆಸ್ಬೇಕು, ಇತ್ತಕ್ಬೇಕು, ತಿರ್ಗಾ ನಾವೇ ಸಾರು ಮಾಡಬೇಕು. ಇಷ್ಟು ಕೆಲಸ ನೋಡಿ. ನಾವೇ ತರೋ ತರೋದು ನಾವೇ, ಸುಳಿಯೋದು ನಾವೇ, ನೆನ್ಸ್ಕೊಂಡು ಇತ್ಕೋದು ನಾವೇ, ತಿರ್ಗಾ ಸಾರು ಮಾಡೋದು ನಾವೇ. ಆದರೆ ತಿನ್ನೋವಾಗ ಮಾತ್ರ ಎಲ್ಲರೂ ಇರ್ತಾರೆ ಅಲ್ವಾ ಚಿನ್ನು? ಅಲ್ವಾ ಚಿಂಟೋ?
ಅಯ್ಯಪ್ಪ, ಸ್ವಲ್ಪ ಹೊತ್ತು ಹಿಂಗೆ ಹೊರಕೊಂಡು ಕೂತ್ಕೊಬೇಕು, ಬೆನ್ನು ಬಂತು. ಇವತ್ತು ಬೆಳಗ್ಗೆ ಏನಾಯ್ತು ಗೊತ್ತಾ? ಬೆಳಗ್ಗೆ ಬೆಳಗ್ಗೆನೆ ಇವಾಗ ಈ ಕೈ ಇಕ್ಕೊಂಡ್ರೆ ಎಲ್ಲ ಕಡೆ ನೆವೆ ಸ್ಟಾರ್ಟ್. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಬೆನ್ನು ಹಿಡ್ಕೊಂಡ್ಬಿಡ್ತು. ಬೆಳಗ್ಗೆ ಮಲ್ಕೊಂಡಿರೋಳು ನೀನಿದ್ದ ಚಿಂಟು ಬೆನ್ನು ಹಿಡ್ಕೊಂಡಾಗ? ಇವತ್ತು ಬೆಳಗ್ಗೆನೆ ಮಲ್ಕೊಂಡಿರೋಳು ಎದ್ದನ, ಎದ್ರೆ ಯಪ್ಪ ಬಗ್ಗಕ್ಕೂ ಆತಾ ಇಲ್ಲ, ಎದ್ದೋಳಕ್ಕೂ ಆತಾ ಇಲ್ಲ, ಆ ಕಡೆ ಈ ಕಡೆ ತಿರ್ಗಕ್ಕೂ ಆತಾ ಇಲ್ಲ, ಬೆನ್ನಲ್ಲಿ ಉಸಿರು ಹಿಡ್ಕೊಂಡ್ಬಿಟ್ಟೈತೆ. ಅಯ್ಯೋ ಸಾಕಾಯ್ತು ನನಗೆ. ಮೂರು ದಿವಸದಿಂದ ಮಾತ್ರೆ ನುಂಗಿ ಮಲ್ಕೊತಾ ಇದ್ದೀನಿ, ಆ ಥರ ಕಾಲು ಕೈಯೆಲ್ಲ ನೋವು ನನಗೆ. ಮಲ್ಕೊಂಡ್ರೆ ಸಾಕು ಬೆನ್ನು ಹಿಡ್ಕೊತೈತೆ. ಎದ್ದು ಓಡಾಡ್ತಾ ಇದ್ರೆ ಹಿಡ್ಕೊಳಲ್ಲ, ಮಲ್ಕೊಂಡು ಇವಾಗ ಎದ್ದು ಬಗ್ಗಿದ್ರೆ ಸಾಕು ಹಿಡ್ಕೊಂಡ್ಬಿಡುತ್ತೆ. ಬಡ್ಕೊಬೇಕು ಅಮ್ಮ ಅಂತ ಆ ಥರ ಆಗ್ಬಿಟ್ಟಿತ್ತು ಬೆಳಗ್ಗೆ. ಹತ್ರ ಹತ್ರ ಒಂದು ತಿಂಗಳಾಯಿತು ಬೆನ್ನು ಹಿಡ್ಕೊಂಡು. ಬೆಳಗ್ಗೆ ಎದ್ದು ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ರೆ ಏನು ಗೊತ್ತಾಗಲ್ಲ. ಮಲ್ಕೊಂಡು ಎದ್ದ ಮೇಲೆ ಒಂದು ಅರ್ಧ ಗಂಟೆ ಆ ಕಡೆ ಈ ಕಡೆ ಅಲ್ಲಾಡೋಕ್ಕಾಗಲ್ಲ, ಬಗ್ಗಿ ಎದ್ದೊಳಕ್ಕಾಗಲ್ಲ, ಆ ಥರ ಚಳುಕ್ ಚಳುಕ್ ಅಂದ್ಬಿಡುತ್ತೆ. ಅದಕ್ಕೆ ಬೆನ್ನು ನೋವು ಈ ಥರ ವರ್ಕೊಂಡು ಕೂತ್ಕೊಬೇಕು. ಮೂಗಿಗೆ ಡ್ರಾಪ್ಸ್ ಬಿಟ್ಕೊಂಡಿದ್ದೀನಿ, ಹಂಗೂ ಸ್ವಲ್ಪ ಉಸಿರಾಡ್ಬೇ ಉಸಿರಾಡೋಕ್ಕಾಗ್ತಾ ಇಲ್ಲ. ಈ ಕೋಲ್ಡ್ಗೆ ಏನು ಮಾಡೋದು, ಸ್ಟೀಮರ್ ತರಬೇಕು. ಆ ಮೆಡಿಕಲ್ ಸ್ಟೋರ್ಗೆ ಹೋಗಿ ಸ್ಟೀಮರ್ ತಗೊಂಬರ್ಬೇಕು. ಅಯ್ಯೋ ಈ ಥರ ವರ್ಕೊಂಡು ಕುತ್ಕೊಂಡ್ರೆ ಚೆನ್ನಾಗಿರ್ತೈತೆ. ಹಾಗೂ ಮೆಡಿಕಲ್ ಸ್ಟೋರ್ಗೆ ಹೋಗಿದ್ದೆ, ಡೋಲೋ ಮಾತ್ರೆ ತಗೊಂಡು, ಆಮೇಲೆ ವಿಟಮಿನ್ ಇ ಕ್ಯಾಪ್ಸೂಲ್ ಖಾಲಿಯಾಗಿತ್ತು. ನನಗೆ ಯಾವಾಗಲೂ ವಿಟಮಿನ್ ಇ ಕ್ಯಾಪ್ಸೂಲ್ ಇರಲೇಬೇಕು ಮನೆಯಲ್ಲಿ. ತಲೆಗೆ ಎಣ್ಣೆ ಹಾಕಬೇಕಾಗಿತ್ತು ಇವತ್ತು, ಆದರೆ ವಿಟಮಿನ್ ಇ ಕ್ಯಾಪ್ಸೂಲ್ ಇರಲಿಲ್ಲ, ಖಾಲಿಯಾಗಿತ್ತು. ಅದಿಲ್ಲದೆ ಹೆಂಗೆ ಎಣ್ಣೆ ಹಾಕ್ಕೊಳೋದು ಅಂತ ಹೇಳ್ಬಿಟ್ಟು ಎಣ್ಣೆ ಹಾಕ್ಕೊಂಡ್ಲೇ ಇಲ್ಲ. ಅದಕ್ಕೆ ಅದನ್ನು ತಗೊಂಡು ಬಂದೆ, ತಗೊಂಡು ಬಂದಿದ್ದೀನಿ, ಅಲ್ಲಿದೆ. ನಾಳೆ ಬೆಳಗ್ಗೆ ಹಾಕ್ಕೊಳೋಣ ಅಂತ ಸುಮ್ಮನೆ ಅದೇ ಎಣ್ಣೆನ.
ಆಮೇಲೆ ತಲೆನೋವು, ಮೈಕೈ ನೋವಿಗೆ ಡೋಲೋ ನುಂಗಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಅದಕ್ಕೆ ಡೋಲೋನೂ ಇರಲಿಲ್ಲ, ಖಾಲಿಯಾಗಿತ್ತು. ಅದನ್ನು ತೊಗೊಂಡು ಬಂದೆ. ಹಂಗೆ ನನ್ನ ಮಕ್ಕಳಿಗೆ ಡೈರಿ ಮಿಲ್ಕ್ ಕೊಡಿಸ್ದೆ. ಒಂದೇ ಹಿಂಸೆ, ಡೈರಿ ಮಿಲ್ಕ್ ಬೇಕು, ಡೈರಿ ಮಿಲ್ಕ್ ಬೇಕು ಅಂತ. ಆಮೇಲೆ ಅದು ತಗೊಂಡು ಬಂದಿದ್ದಾಯಿತು. ಇನ್ನು ಇದೆಲ್ಲ ಹೊಸ ಕೂದಲು ನೋಡಿ, ಇದೆಲ್ಲ ಹೊಸ ಅದು ಬಂದಿದೆ ಇವಾಗ ನೋಡಿ. ಹಿಂಗೆ ತೆಗೆದ್ರೆ ನೋಡಿ ಈ ಥರ ಅಂದರೆ ಮೊದಲು ಬುಲ್ಡೆ ಕಾಣಿಸ್ತಾ ಇತ್ತು, ಇವಾಗ ಸ್ವಲ್ಪ ಕೂದಲೆಲ್ಲ ಬೆಳೆದ, ಇನ್ನೊಂದು ಸ್ವಲ್ಪ ಬೆಳೆಯಿದ್ರೆ ಅಲ್ಲಿ ಬೇರೆ ನೋವು ಈ ಸೈಡ್. ಅದೇನು ಮಾಡೋದು ಗೊತ್ತಿಲ್ಲ. ಸಿಮೆಂಟ್ ಹಾಕ್ಸ್ಕೊಂಬಂದಿದ್ದೆ, ಅದು ಹೋಗ್ಬಿಟ್ಟಿದೆ. ಒಂದಲ್ಲ ಫ್ರೆಂಡ್ಸ್, ಒಂದಲ್ಲ ಎರಡಲ್ಲ, ಇಷ್ಟೊಂದು ಕಷ್ಟ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ, ಇಲ್ಲಾಂದರೆ ಈ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಓಕೆನಾ ಫ್ರೆಂಡ್ಸ್, ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ thank you so much ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends. ಆಗ್ತಾಯಿಲ್ಲ, ಫುಲ್ಲು ಕೈ ಕಾಲು ನೋವು, ತಲೆ ನೋವು. ನನ್ನ ಕೈಯಲ್ಲಿ ಫೋನ್ ನೋಡ್ಕೊಂಡು ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಆಮೇಲೆ ನೆನ್ನೆ ಬೇರೆ ಕರೆನ್ಸಿ ಇರಲಿಲ್ಲ, ಆಗೋಯ್ತು. ಅದಕ್ಕೆ ನೆನ್ನೆನೂ ಏನು ವಿಡಿಯೋ ಮಾಡಿಲ್ಲ. ಓಕೆ ಫ್ರೆಂಡ್ಸ್, ಬಾಯ್. ನಾನು ನಿಮ್ಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿ. ಓಕೆನಾ ಫ್ರೆಂಡ್ಸ್, ಬಾಯ್.